Voice of Kannadiga News, Pulse of the Public.
ಸೇವಾನಿರತ ಮಹಿಳಾ ಪೌರ ಕಾರ್ಮಿಕರ ಮೇಲೆ ಮುಸ್ಲಿಂ ಯುವಕ ಮುನ್ನಾ ಮತ್ತು ಆತನ ತಾಯಿ ಸೇರಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದೊಣ್ಣೆಯಿಂದ ಹಲ್ಲೆ ಮಾಡಿರುವ ಘಟನೆ ನಗರದ ಇಪ್ಪತ್ಮೂರನೇ ವಾರ್ಡ್ನಲ್ಲಿ ಶನಿವಾರ ನಡೆದಿದೆ.
ಇಲ್ಲಿ ಬಂದು ಹಾಕಂಗಿಲ್ಲ. ಆ ಕಡೆದು ಆ ಕಡೆನೇ ಗುಡಿಸಿ ಹಾಕ್ಬೇಕು.
ಮಾತಾಡ್ಬೇಡ.
ಬರ್ತೀನಿ, ಹೇಳ್ತೀನಿ ಅಲ್ಲಿ ಮುನ್ಸಿಪಾಲ್ಟಿಗೆನೆ. ಐದು ವರ್ಷ ಆಯ್ತು ಈ ಚಿರಾಣಿ ಗುಡಿಸಿ, ಗೊತ್ತಾ? ಅಯ್ಯೋ, ಬರ್ತೀವಿ ಅಂತಾರೆ, ಹೋಗ್ತಾರೆ. ಟೀಪುಗೆನೆ ಹೇಳಿದ್ದೀನಿ ನಾನು, ಒಂದ್ ದಿವಸ ಬಂದು ಗುಡ್ಸಲ್ಲ ಇಲ್ಲಿ.
ಒಂದು ವರ್ಷ ಆಯ್ತು ಕಸ ಗುಡಿಸಿ, ಒಂದು ವರ್ಷ ಈ ಚರಂಡಿ ಮುಚ್ಚಿ ಒಂದು ವರ್ಷ ಆಯ್ತು ಗೊತ್ತಾ?
ಯಾವ
ಯಾರು ಸುಡವ ಯಾವ ಗುಡಿಸಿಲ್ಲ ಇಲ್ಲಿ.
ಮನೆ ಹತ್ರ ಹಾಕ್ರಿ, ಬೇರೆಯವ್ರ ಮನೆ ಹತ್ರ ಹಾಕ್ರಿ. ಬೇರೆಯವ್ರ ಮನೆ ಕಸ ತಂದು ನಮ್ಮನೆ ಮುಂದೆ ಹಾಕ್ಬಾರ್ದು, ಗೊತ್ತಾ? ಏ
ಹೇಳಲ್ಲ,
ಯಾಕೆ ಸುರಿತಾರೆ? ಸುರಿ ಏ ಬ್ಯಾಗ್ ಬೋಲ್ಸು ಮುನ್ಸಿಪಾಲ್ಟಿ ಬ್ಯಾಗ್ ಬೋಲ್ಸು.
ಹೋಗಮ್ಮ, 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 ಗೊತ್ತಿಲ್ಲ ನಮ್ಗೆ ಮಾಡೋದು.
ಹಾ,
ಎಷ್ಟಲ್ಲ ನೀನಾಕೆ ಇದು ಮಾಡ್ತಿದ್ಯಾ?
ಇವತ್ತೇ ಹೋಗಿ ಹೇಳ್ ಬರ್ತೀನಿ. ಅದೇನ್ ಗೊತ್ತಾ?
ಸರಿ ಆಗ್ತೀನಿ, ಹಾಕ್ತೀನಿ.
शाबाश ना पाँच साल हुआ ये चिरानी झाड़ते, पाँच साल तो ह्यू डालती कौन भी कचरा है यहाँ कहीं डालना नहीं उठा पाक करके इना क्या पाक करना।
ಮಾಡು. ನಮ್ಗೆ ಗೊತ್ತಿದೆ. ಅಲ್ಲಿ ಕಸ ಹಾಕೋದಿಲ್ಲ ರೂಲ್ಸು. ಓ, ಇಲ್ಲಿ ಸಲ ಮನೆ, ಇಲ್ಲಿ ಸಲ ಮನೆ, ಇಲ್ಲಿ ಸಲಮ್ಮ, ನೀನ್ ಹೇಳ್ಬೇಡ ನೀನು.
ए बागला।
ಅದಕ್ಕೆ ಎಲ್ಲ ಕಸ ಹಾಕೊಂಡ್ಬಿಡ ಅಂದ್ರು.
ಎಂದಿನಂತೆ ಸೇವೆಯಲ್ಲಿ ನಿರತರಾಗಿದ್ದ ಲತಾ, ಕಲಾವತಿ, ಪಾರ್ವತಮ್ಮ, ಅನುರಾಧ, ವೆಂಕಟಲಕ್ಷ್ಮಿ ಅನ್ನೋರು ಇಪ್ಪತ್ಮೂರನೇ ವಾರ್ಡ್ ವ್ಯಾಪ್ತಿಯ ಮುಜಾರ್ ಮೊಹಲ್ಲಾದಲ್ಲಿ ಚರಂಡಿ ಸ್ವಚ್ಛತೆಯಲ್ಲಿ ತೊಡಗಿದ್ರು. ಚರಂಡಿಯಲ್ಲಿ ತುಂಬಿಕೊಂಡಿದ್ದ ತ್ಯಾಜ್ಯವನ್ನ ಹೊರತೆಗೆದು ರಸ್ತೆ ಬದಿ ಗುಡ್ಡೆ ಹಾಕಿದ್ರು. ಮುನ್ನಾ ಮತ್ತು ಆತನ ತಾಯಿ ಬಂದು ನಮ್ಮ ಮನೆ ಮುಂದೆ ಏಕೆ ಕೊಳೆತ ಕಸ ಮತ್ತು ತ್ಯಾಜ್ಯದ ಗುಡ್ಡೆ ಹಾಕಿದ್ದೀರಾ ಎಂದು ಏಕವಚನದಲ್ಲಿ ಬಾಯಿಗೆ ಬಂದಂತೆ ಬೈದಿದ್ದಾರೆ. ಅಲ್ಲದೆ ಮನೆಯಿಂದ ದೊಣ್ಣೆ ತಂದು ಹಲ್ಲೆ ಮಾಡಿ ದುರ್ವರ್ತನೆ ತೋರಿದ್ದಾರೆ.
ಸುಮ್ಕಿರಮ್ಮ, ಮನೆ ಬಾಗಿಲು ಏನಮ್ಮ ಅದು? ಏನು ಮನೆ ಅಲ್ವಾ? ಆ? ಎಲ್ಲ ಹಾಕು, ಅಲ್ಲೇ ಹಾಕಮ್ಮ. ಅಲ್ಲಿ ಕಸ ಈ ಶನಿವಾರ ಹಾಕ್ತೀವಿ. ನೀನ್ ಹಾಕ್ಬೇಡ ನೀನು. ಆ, ನೀನು ಎಂತ ನೀನು? ಆ, ಮತ್ತೆ ಆ, ನಾಗಮ್ಮ. ನಾಗಮ್ಮ. ಅಮ್ಮೇ, ರಾಜ ಹಾಕೋದು. ಹಾ, ನೀನ್ ನೀನ್ ಹೇಳ್ಬೇಡ. ನೀನ್ ಮನೆ ಮುಂದೆ ಹಾಕು. ನಮ್ಮ ಮನೆ ಮುಂದೆ ಹಾಕ್ಬೇಡ ನೀನು. ನಮ್ಮ ಮನೆ ಮುಂದೆ.
ನೀನು ಇದೇ ಬಾಗಿಲ ಅಲ್ಲಾಕು
ಬಿಡ್ಕೊಳ್ಳಿ ಬಿಡ್ರಿ, ಏನ್
ಬಿಡಪ್ಪ, ಬಿಡಮ್ಮ. ಏ
ಬಿಡಪ್ಪ, ಅದ್ ಬಿಡದ ಬಿಡದ.
ಆ ಹೆಂಗಸರು ಹೆಂಗ ಗೊತ್ತಾ?
ನಾನು ಬರ್ತೀನಿ ಇವತ್ತೇ ನಾನು.
ಓಡಮ್ಮ ಇದು.
ಯಾರು?
ಹಲ್ಲೆಯಿಂದ ಮಹಿಳಾ ಪೌರ ಕಾರ್ಮಿಕರಿಗೆ ಗಾಯವಾಗಿದ್ದು, ಜೊತೆಯಲ್ಲಿದ್ದವರು ಕೂಡಲೇ ನಗರದ ಜಯಚಾಮರಾಜೇಂದ್ರ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳು ಅನುರಾಧ ಅವರು ಮಾತನಾಡಿ, ನಾವು ಚರಂಡಿ ಸ್ವಚ್ಛ ಮಾಡಿ ಕಸವನ್ನ ರಸ್ತೆ ಪಕ್ಕ ಹಾಕಿದ್ವಿ. ಅದನ್ನ ತುಂಬಿಕೊಳ್ಳಲು ಹಿಂದೆಯೇ ಟ್ರ್ಯಾಕ್ಟರ್ ಬರ್ತಿದೆ ಎಂದು ಹೇಳಿದ್ರು ಕೇಳದೆ ಬಾಯಿಗೆ ಬಂದಂತೆ ಬೈದ್ರು. ಅಷ್ಟಕ್ಕೆ ಸುಮ್ಮನಾಗದೆ ದೊಣ್ಣೆಯಿಂದ ಹಲ್ಲೆ ಮಾಡಿದ್ರು ಎಂದು ಹೇಳಿದ್ರು. ಗಾಯಗೊಂಡ ಮಹಿಳಾ ಪೌರ ಕಾರ್ಮಿಕರು ಮುನ್ನಾ ಹಾಗೂ ಆತನ ತಾಯಿಯ ವಿರುದ್ಧ ಅರಸೀಕೆರೆ ನಗರ ಠಾಣೆಯಲ್ಲಿ ದೂರು ಸಲ್ಲಿಸಿದ್ದಾರೆ.
ಇನ್ನೊಬ್ರು ಇದಾರೆ ಅಲ್ಲಿ, ಇಬ್ರು ಇದ್ದಾರೆ.
ನೋಡಿ ಸರ್, ಸೈತಿ ವಿಜಯನ. ಹ್ಞೂ ಸರ್, ಅಷ್ಟೇ ತೋರಿಸಿರು.
ಹಂಗೆ ಕಮ್ಮ.
ಸರ್, ಸರ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ.
Voice of Kannadiga News, Hassan ಜಿಲ್ಲೆ ಅರಸೀಕೆರೆ.